ಯೋ ಸ್ವಾಮಿಗಳೇ, ಈಗ ನೋಡ್ಕ ಸ್ವಾಮಿಗಳೇ, ಉಸಿರನ್ನ ಎಳ್ಕೊಳ್ಳಿ, ಬಿಟ್ಬಿಡಿ, ಎಳ್ಕಳಿ, ಬಿಡಿ, ನಿಧಾನಕ್ಕೆ ಎಳ್ಕಳಿ, ನಿಧಾನಕ್ಕೆ ಬಿಡಿ, ಸಾಕ್ ಬಿಡಿ, ಹೋಗ್ಬಿಟ್ಟಿರಾ. ಈಗ ಹೇಳಿ, ಯಾವ ಜನ್ಮದಲ್ಲಿದ್ದೀರಾ?
ಮುಂದೊಂದು ಜನ್ಮದಲ್ಲಿದ್ದೀನಿ.
ಮುಂದಿನ ಜನ್ಮದಲ್ಲ. ಎಲ್ಲಿದ್ದೀರಾ?
ಏನೋ ಬಿಳಿ ಬಿಳಿ ಕಾಣಿಸ್ತಾ ಇದೆ.
ಬಿಳಿ ಬಿಳಿಗ ಯಾವ ದೇಶದಲ್ಲಿದ್ದೀರಾ?
ಮೋಸ್ಟ್ಲಿ ಸ್ವಿಟ್ಜರ್ಲ್ಯಾಂಡ್ ಇರಬೇಕು.
ಸ್ವಿಟ್ಜರ್ಲ್ಯಾಂಡಾ? ಅಲ್ಲೇ ನೈಸ್ಕೆಂಡಿ ಮಾಡ್ತಿದ್ದೀರಾ?
ಇಲ್ಲ, ಪಟಾಲಮ್ಮನ ಗುಡಿ ಮುಂದೆ ಗಂಧ ಕಡ್ಡಿ ಮಾರ್ತಾ ಇದ್ದೀನಿ.
ವಾ, ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಪಟಾಲಮ್ಮನ್ ಗುಡಿ ಬರ್ತದಾ?
ನ್ಯೂಯಾರ್ಕಲ್ಲಿ ಕತ್ರಿಗುಪ್ಪೆ ಬರ್ಬೋದು, ಸ್ವಿಟ್ಜರ್ಲ್ಯಾಂಡಲ್ಲಿ ಪಟಾಲಮ್ಮನ ಗುಡಿ ಬರಬಾರ್ದಾ?
ಸರಿ ಸರಿ, ಗುಡಿ ಮುಂದೆ ಏನ್ ಕಾಣಿಸ್ತಾ ಇದೆ?
ದೊಡ್ಡದಾಗ ಒಂದು ಬಾಗಿಲು ಕಾಣಿಸ್ತಾ ಇದೆ.
ಆಗ್ಲಾ? ಸರಿ ಸರಿ, ಒಳ್ಳೆ ರೂಟಲ್ಲಿದ್ರೆ ಹಂಗೇ ಒಳಗೆ ಹೋಗಿ.
ರೋಕಾ ಬಾಲಸು ರೋಕಾ ಛಾಪ್.
ಅಯ್ಯ, ವಾಯಸ್ಗೇನಾಯ್ತು ಸ್ವಾಮಿಗಳೇ?
ನಂದಲ್ಲ, ಯಾರೋ ಸೆಕ್ಯೂರಿಟಿ ಮಾತಾಡ್ತಾ ಇರೋದಲ್ಲಿ.
ಹಾ, ಅಲ್ಲಿ ಸೆಕ್ಯೂರಿಟಿ ಅವನ್ಗೆ ಕೈ ಒಸಿ ಬೆಚ್ಚಗೆ ಮಾಡ್ಬಿಟ್ಟು ಒಳಗೆ ಹೋಗ್ಬಿಡಿ.
ಹೌದಾ?
ಅಯ್ಯ, ಏನ್ ಮಾಡ್ತಿದ್ರಾ?
ಚಿಲ್ಲರೆ ಎತ್ಕೋತಿದ್ದೀನಿ.
ಏ ಬೇಡ ಬಿಡಿ, ಹಂಗೆ ಹೇಳಿ ಕೇಳ್ತಾನೆ.
ಹಾ, ಈಗ ಒಳಗಡೆ ಹೋಗ್ತಾ ಇದ್ದೀನಿ.
ಒಳಗಡೆ ಏನ್ ಕಾಣಿಸ್ತಾ ಇದೆ?
ಮೆಟ್ಲುಗಳು ಕಾಣಿಸ್ತಾ ಇದೆ, ಎಲ್ಲ ಕಪ್ ಕಪ್ ಮೆಟ್ಲುಗಳು.
ಕಪ್ಪು ಮೆಟ್ಲ?
ಕತ್ಲೆ ಕಣಲೇ.
ಸರಿ ಸರಿ, ಹಂಗೇ ಮುಂದಕ್ಕೆ ಹೋಗಿ.
ಬ್ಯಾಟ್ರಿ ನಿಮ್ಮಪ್ಪ ಕೊಡ್ತಾನ.
ನೀನೇ ಕೇಳು.
ಕಾನ್ಸಂಟ್ರೇಷನ್, ನಿಧಾನ ಹಾಗೇ ಮುಂದೆ ಹೋಗಿ, ಇನ್ನು ಮುಂದೆ.
ಹೋಗ್ತಾ ಇದ್ದೀನಿ. ಹೋದೆ.
ಏನ್ ಕಾಣಿಸ್ತಾ ಇದೆ ಇವಾಗ?
ಏನೋ ಬಣ್ಣ ಬಣ್ಣದ ಲೈಟ್ ಕಾಣ್ತಾ ಇದೆ, ಸೌಂಡ್ ಬೇರೆ ಜಾಸ್ತಿ ಕೇಳ್ತಾ ಇದೆ, ಮ್ಯೂಸಿಕ್ ಸೌಂಡ್ಸು. ಏನೋ ಜನಗಳ ಗದ್ದಲ.
ಹಾಗೇ ಬೆಳಕಿರೋ ಕಡೆ ಬನ್ನಿ,
ಬಂದೆ,
ಇನ್ನೂ ಬನ್ನಿ.
ಬರ್ತಾ ಇದ್ದೀನಿ.
ನೀನು ಡ್ಯಾನ್ಸ್ ಮಾಡಕ್ಕೆ ಗಣಪತಿ ಬಿಡಕ್ ಹೋಯ್ತಾಯ್ತಾ ಅಂತವಾ? ಸ್ವಾಮಿ ಎಲ್ಲಿದ್ದೀರಾ? ಸ್ವಾಮಿಗಳೇ,
ಸೂಜಿಗೆ ದಾರದ ಮಾತು, ಬೀಗಕ್ಕೆ ಚಾವಿಯ ಮಾತು, ಮಾತಿಂದ ಲೋಕದಲ್ಲೆಲ್ಲ ಸಾಗಿದೆ.
ಸ್ವಾಮಿಗಳೇ, ಕಾನ್ಸಂಟ್ರೇಷನ್ ಕಾನ್ಸಂಟ್ರೇಷನ್.
ಮಣ್ಣಿಗೆ ಬೇರಿನ ಮಾತು, ಹೂವಿಗೆ ಗಾಳಿಯ ಮಾತು, ಪ್ರೀತಿಗೆ ಪ್ರೀತಿಯ ಮಾತು ಬೇಕಿದೆ.
ಸ್ವಾಮಿಗಳೇ,
ಹೇ ಬೌನ್ಸರ್, ಯಾರೋ ನನ್ನ ಮೈ ಮುಟ್ತಾ ಇದ್ದಾರೆ, ಇವನ್ ಎತ್ತಿ ಹೊರಗಡೆ ಹಾಕು.
ಬೌನ್ಸರ್ರ ಎಲ್ಲಿದ್ಯಾ?
ಪೂಜಾ ಬಾರಲ್ಲಿ
ಪೂಜಾ ಬಾರ? ಯಾರ್ ನೀನು?
ಡಾನ್ಸರ್ ಪರಿಮಳ.
ಪರಿಮಳನ?
ಸರ್, ನಂದು ಪೇಮೆಂಟ್
ಪ್ರೆಗ್ನೆಂಟಾ? ಯಾರು ನಂಗೆ ಹೇಳನೇ ಇಲ್ಲ.
ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಏನ್ ಮಾಡ್ಬೇಕು?
ತೆಗೆದು ಮಕ ಕೊಡದ್ಬಿಟ್ರೆ ಲಾರಿ ಟೈರ್ ಕೆಳಗಡೆ ಸಿಗಕಂದ್ರೆ ನಿಂಬೆಣ್ಣ ಬಿಡ್ಬೇಕು ಮಕಾನ್.
ಏನ್ ಮಾಡುದು ಸರ್, ಬಡವರು ಕಾಲೇಜ್ಗೆ ಹೋಗಕ್ಕಾಗ್ಲಿಲ್ಲ, ಅರ್ಧಕ್ಕೆ ಓದ್ ನಿಲ್ಲಿಸ್ಬಿಟ್ಟು.
ಸರಿ ಸರಿ, ಅಳ್ಬೇಡ ಕಣಪ್ಪ, ಅಳ್ಬೇಡ, ಅಳ್ಬೇಡ ಕಣಪ್ಪ.
ನೀವು ಮುಟ್ಬೇಡ ನನ್ನ, ಮುಟ್ಬೇಡ ನನ್ನ, ಮುಟ್ಬೇಡ ನನ್ನ. ಪ್ರೆಗ್ನೆಂಟಾ ಯಾರವ?
ಮುಖ ಕೊಟ್ಟ ಅಂದ್ರೆ ನಿನ್ ಮುಖ ಟೈರ್ ಅಡಿ. ಸಾರಿ, ಒಂದ್ ಸ್ವಲ್ಪ ಸಣ್ಣ ಡೈಲಾಗ್ ಹೇಳ್ಕೊಡ್ರಿ.
ಹೊಡಿರೋ ಚಪ್ಪಾಳೆ. ತಾವಿಬ್ರು ನೀವಿಬ್ರು ಇನ್ನ ಹೊರಡ್ಬೋದು.
ತಾವಿಬ್ರು ನೀವಿಬ್ರಿನ ಓಡ್ಬೋದು, ಹೋಗು.